ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಸಿಂಚನಾ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಉಡುಪಿಯಿಂದ ಬಂದಿದ್ದಾರೆ ತಮ್ಮನಿಗೆ ಇಡ್ಲಿ ಬಡಿಸ್ಲಿಕ್ಕೆ.
ನಮ್ಗೆ ಒಂದೇ
ಅಣ್ಣ, ಇಲ್ಲಿ ಕೂತ್ಕೊಳ್ಳಿ. ರಾಜಣ್ಣ, ಇಲ್ಲಿ ಕೂತ್ಕೊಳ್ಳಿ.
ಖುಷಿ. ಇನ್ನು ಅಣ್ಣದ ಅಕ್ಕ ತಮ್ಮ ಮತ್ತೆ ಅಕ್ಕಂದು ಗಲಾಟೆ ಒಂದು ನೋಡ್ಲಿಕ್ಕೆ.
ಅಂತೂ ಇಂತೂ ಹೊರಡೋ ದಿನ ಬಂದೇ ಬಿಡ್ತು. ರಕ್ಷಿತ್ಗೆ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ಲಿಕ್ಕೆ ಆಲ್ಮೋಸ್ಟ್ ಅವ್ನ ಕಸಿನ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬ್ಯಾಂಗ್ಳೂರಿಗೆ ಬಂದಿದ್ರು. ಸೊ ಹಾಗೆ ಎಲ್ಲ ಓರಿಯನ್ ಮಾಲಿಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ಇನ್ ಕರೆಕ್ಟ್ 1 ಅವರಲ್ಲಿ ನೀವು ಹೊರಡ್ಬೇಕು ಏರ್ಪೋರ್ಟಿಗೆ. ಹೆಂಗ್ ಫೀಲ್ ಆಗ್ತಿದೆ Rakshu? How excited you are?
ನಾನು ತುಂಬ ಎಕ್ಸೈಟೆಡ್ ಆಗಿದ್ದೆ, ಬಟ್ ಒಂದು ಬೇಜಾರಂದ್ರೆ ಇಲ್ಲಿ ಇಷ್ಟೆಲ್ಲ ತಿಂಡಿ ಬಿಟ್ಟು ಹೋಗ್ತಾ ಇಲ್ಲ ನೋಡು.
ಅದಕ್ಕೋಸ್ಕರ ನಾನಿದ್ದೆ, ಹೆದರ್ಬೇಡ.
ಇದೆಲ್ಲ ಈಗ ಒಂದೊಂದು ತಿಂದು ತಿಂದು ಇದೆಲ್ಲ ತಿನ್ಲಿಕ್ಕೆ ಇಟ್ಟಿದ್ದೀಗ ಹೋಗು ಮುಂಚೆ ಎಲ್ಲ ಒಂದೊಂದು ತಿಂದು ಹೊರಟು ಬಿಡು.
ಅಂಕಲ್ಲ.
ನನ್ನನ್ನು ಬಿಟ್ಟು ಹೋಗ್ತಾನೆ ಮಗ.
ಖುಷಿ ಖುಷಿಲಿ ಹೇಳೋದು ಅದು ಖುಷಿಯಲ್ಲಿ.
ಅಲ್ಲ, ಇವ್ರು ನಗಾಡ್ತಿದ್ರ ಅಳ್ತಿದ್ರ ಗೊತ್ತಾಗ್ತಿಲ್ಲ ವಿಡಿಯೋದಲ್ಲಿ.
ಮಗ ಚೆನ್ನಾಗಿರು ಮಗ, ಅಲ್ಲಿ
ಇಲ್ಲಿ ನೋಡಿ,
ಸೊಸೆನೂ ಹೋಗ್ತಿದ್ದಲ್ಲ.
ಅಮ್ಮನಿಗೆ ವಿಡಿಯೋ ಕಾಲ್ ಮಾಡ್ತಾ ಇರು.
ತಮ್ಮನ್ ಎಷ್ಟ್ ಮಿಸ್ ಮಾಡ್ಕೊಂತೀರಾ?
ನನ್ನ ಜವಾಬ್ದಾರಿ ಬಿಟ್ಟು ಹೋಗ್ತಿದ್ದೆ ಇಲ್ಲಿ.
ತಮ್ಮನ್ ಎಷ್ಟು ಮಿಸ್ ಮಾಡ್ಕೊಂತೀರಾ ಹೇಳಿ? ಹಾ, ಯಾಕೆ?
ಖುಷಿ ಆಗ್ತಾ ಉಂಟು ಅವನು ಹೋದದ್ದು. ಅವ್ನು ಲೈಫ್ ಸೆಟಲ್ ಮಾಡ್ಕೊಳ್ಳಿಕ್ಕೆ ಫಾರಿನಿಗೆ ಹೋಗ್ತಿದ್ದ, ಒಳ್ಳೆ ಅಪರ್ಚುನಿಟಿ.
ಹಾ ಹ್ಮ್ ಹಾ ಏನ್ ಮಿಸ್ ಮಾಡ್ಕೊಂತೀರಾ?
ಸೊ ಅಂದ್ರೆ ಮಿಸ್ ಮಾಡ್ಕೊಳ್ತೆ ಮನೇಲಿ, ಆದ್ರೂ ಸಹ ಒಂದು ಲೈಫ್ ಸೆಟ್ಲ್ ಆಗೋದು ಇಂಪಾರ್ಟೆಂಟ್. ಡೈಲಿ ನಮ್ದು ಆರ್ಗ್ಯುಮೆಂಟ್ಸ್ ಆಗ್ತಿರ್ತದಲ್ಲ, ಮತ್ತೆಂತ ಇಲ್ಲ.
ಹಾ, ಎಂತ ಇಲ್ವಾ?
ಅಲ್ಲಿಂದ ಸಹ ಆರ್ಗ್ಯುಮೆಂಟ್ ಮಾಡತ್ ನಾವು, ಅದು ಬೇರೆ.
ಫೋನ್
ಅವನಿಗೆ ಮನಸ್ಸು ಭಾರ ಆಗಿತ್ತು.
ಬೇಜಾರು ಮಾತು ಬರ್ತಿಲ್ಲ, ಎಂತ ಮಾಡುದು?
ಅಷ್ಟೇನಾ?
ಹೋಗ್ತಿದ್ದ, ಬರುವಾಗೆಲ್ಲ ಇಷ್ಟಿಷ್ಟು ಐಟಮ್, ಒಳ್ಳೇದಾಗ್ಲಿ.
ಪೂಮಾದು, ಅಡಿಡಾಸ್, ನೈಕಿದೆಲ್ಲ ಸೈಜ್ ಹೇಳು.
ಹಾ, ಎಲ್ಲ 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 ಬ್ರಾಂಡೆಡ್ ಇದು ಒಂದೊಂದು ಶೂ ತಗೊಂಬರ್ಲಿ, ಒಂದೊಂದಲ್ಲ ಒಂದ್ ಜೊತೆ.
ರಕ್ಷಣೆ ತುಂಬಾ ಮಿಸ್ ಮಾಡ್ಕೊಂತಿದ್ದದ್ದು ಅಷ್ಟೇ.
ರಕ್ಷು,
ಹೋಗಬೇಡ ತಮ್ಮ ನಮ್ಮ ಬಿಟ್ಟು, ಅರ್ಧ ದಾರಿಯಲ್ಲೇ ಕೈಯ ಕೊಟ್ಟು.
ನೋಡ, ಅಯ್ಯೋ ಬಾ.
ತಮ್ಮ.
ತಮ್ಮನ್ ಎಷ್ಟ್ ಮಿಸ್ ಮಾಡ್ಕೊಂತ ಇದ್ದೀರಾ?
ಟಾಯ್ಲೆಟ್ ಅಲ್ಲೆಲ್ಲ ಹೋಗಿ ಕುತ್ಕೊಂಡು ಅನ್ಕೊಂಡಿದ್ದೀವಿ.
ಇವ್ರು ಇವಾಗ ಅವನ ಬಗ್ಗೆ ಹಾಡೆಲ್ಲ ಹೇಳಿ ಅತ್ತು ತಪ್ಕೊಂಡೆಲ್ಲ ಆಯ್ತು.
ಮತ್ತು ಆ ರೀತಿಯ ಫೀಲಿಂಗ್ಸ್ ಇಲ್ಲ.
ಹಾ,
ಅವನ ಬಗ್ಗೆ ತುಂಬ ನೆನಪಾದರೆ ಎತ್ಕೊಂಡು ಫ್ಲೈಟಲ್ಲಿ ಹತ್ಕೊಂಡು ಬರುವುದು
ಇದು ಅಷ್ಟೇ.
ಅಷ್ಟೇ.
ಶ್ರೀಮಂತ ಅಣ್ಣ, ಶ್ರೀಮಂತ ಅಣ್ಣ ಎಣಿಸಿದಾಗ ಫಾರಿನ್ಗೆ ಹೋಗ್ತೇನೆ.
ನಂಗೆ ಏನ್ ಮಾತಾಡ್ಬೇಕು, ಏನ್ ಸ್ಟಾರ್ಟ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಎಷ್ಟು ದಿನದಿಂದ ಕಾಯ್ತಾ ಇದ್ವಿ. ಅಷ್ಟ್ ದಿನ ಇದೆ, ಇಷ್ಟ್ ದಿನ ಇದೆ, ಅದು ಮಾಡ್ಕೊಬೇಕು, ಇದು ಮಾಡ್ಕೊಬೇಕು ಅಂತ ಹೇಳಿ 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 FINALLY ಇವಾಗ ನಾನು ರಕ್ಷಿತ್ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ we are flying.
ಒಂಥರ.
Something is good happening, but ಎಂತ ಮಾಡೋದು, ಎಲ್ಲರನ್ನು ಬಿಟ್ಟು ಹೋಗ್ಬೇಕು.
ನಾನಾದ್ರೂ ಸ್ವಲ್ಪ ತಿಂಗಳಿದ್ದು ವಾಪಸ್ ಬರ್ತಾ ಇದ್ದೀನಿ. ನಂದು ಸಮ್ ವೀಸಾ ಎಲ್ಲ ಕನ್ವರ್ಟ್ ಮಾಡ್ಕೊಳ್ಬೇಕು. ಮತ್ತು ನಂಗೆ ಇದೆಲ್ಲ ಸಡನ್ ಪ್ಲಾನ್ ಆಗಿದ್ದು, ನನಗೂ ವರ್ಕ್ ಬೇರೆ ಇದೆ. ಸೊ ಅದನ್ನು ಎಲ್ಲ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡಿ ಮತ್ತೆ ವಾಪಸ್ ಹೋಗ್ಬೇಕು. ಬಟ್ ರಕ್ಷಿತ್ ಹಂಗಲ್ಲ, ನಂಗೆ ಈಗ ಸ್ವಲ್ಪ ತಿಂಗಳಿಗೆ ಹೋಗ್ತಿರೋದಕ್ಕೆ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ನಂಗೆ ಹೇಗಾಗ್ತಿದೆ ಅಂದರೆ, ಇವಾಗ ನಾನು ಆ್ಯಕ್ಚುಲಿ ಹಾಸ್ಟೆಲಲ್ಲಿದ್ದೆ, ಸೊ ನನಗೇನು ಡಿಫ್ರೆನ್ಸ್ ಅನಿಸ್ತಿರ್ಲಿಲ್ಲ. ಬಟ್ ಈಗ ಅದೇ ನಾನು ಮದುವೆಗಿಂತ ಮುಂಚೆ ಸುತ್ತ ಹೊಡಿತಾನೆ ಇರ್ತಿದ್ದೆ, ಮನೇಲಿ ಇರ್ತಿರ್ಲಿಲ್ಲ.
ಅವ್ನು ಸ್ಟ್ರಾಂಗ್ ಇದೆ.
ಬಟ್ ಈಗ ನನಗೆ ಈಗ ಹೆಂಗಾಗ್ತಿದೆ ಅಂದರೆ, 2 ಇಯರ್ಸ್ ಬರೋಕ್ಕಾಗಲ್ಲ, ಮತ್ತು ಈ ಹೊಸ ಕಂಟ್ರಿ ಎಲ್ಲದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ನನಗೂ ಹೆಂಗೆ ಆಗುತ್ತೆ ಏನಂತ ನನಗೂ ಗೊತ್ತಿಲ್ಲ. ಸೊ ಸ್ವಲ್ಪ ಬೇಜಾರು ನಿಜ, ಸ್ವಲ್ಪ ಬೇಜಾರಾಗತ್ತೆ.
ಆದ್ರೂ ಅವನು ಸ್ಟ್ರಾಂಗ್ ಇದೆಯಾ?
ಯಾಕಂದರೆ ನನಗೆ ಮೇಯ್ನು ಇವಳು ಬರ್ತಾ ಇದ್ದಾಳೆ, ಬಟ್ ಅಮ್ಮನ ಸ್ವಲ್ಪ ನಂಗೆ ಸ್ವಲ್ಪ ಟೆನ್ಷನ್. ಯಾಕಂದರೆ ಅವ್ರಿಗೆ ಯಾವಾಗಲೂ ನನ್ನನ್ನು ಕಳ್ಸಿಕೊಡೋದೇ ಕಷ್ಟ ಅವ್ರಿಗೆ.
ಅವರು ಇವನು ಹಾಸ್ಟೆಲ್ ಹೋಗ್ಬೇಕಾದ್ರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು.
ಸೊ ನನಗೆ
ಹಾಗಾಗಿ ಗಾಡ್ಸ್ ಗ್ರೇಸ್ ಏನೂ ಆಗೋದು ಬೇಡ. ಲೈಕ್ ಏನೋ ಒಂಥರ ಮಿಕ್ಸ್ಡ್ ಫೀಲಿಂಗ್. ಎಲ್ಲರೂ ಆಲ್ರೆಡಿ ಏರ್ಪೋರ್ಟ್ ಹತ್ರ ಹೋಗಿದ್ದಾರಂತೆ. ನನ್ನ ಕಸಿನ್ಸು, ನನ್ನ ಪಪ್ಪ ಮಮ್ಮಿ, ಇವನ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸು ಎಲ್ಲರೂ ಬರ್ತಾ ಇದ್ದಾರೆ. ನನ್ಕಿಂತ ಎಲ್ಲ ಬರ್ತಿರೋದು ಇವನಿಗೋಸ್ಕರ. ಇವ್ನು ನಾನಾದ್ರೂ ಮತ್ತೆ ಬಂದು ಮತ್ತೆ ಹೋಗ್ತೀನಿ, ಬಟ್ ಇವನಿಗೋಸ್ಕರ ಎಲ್ಲರೂ ಬರ್ತಾ ಇದ್ದಾರೆ. This airport journey is very very emotional for us.
ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಅದಕ್ಕೆ
ಯಾವಾಗಲೂ ಏರ್ಪೋರ್ಟಿಗೆ ಹೋಗ್ತಾ ಖುಷಿ ನಮಗೆ. ಈ ಸಲ ಖುಷಿ ಇದೆ, ಇಲ್ಲ ಅಂತಿಲ್ಲ, ಅದಕ್ಕಿಂತ ಜಾಸ್ತಿ ಒಂಥರ ಎಮೋಷನ್ಸ್ ಜಾಸ್ತಿ ಇದೆ. ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಾ ಇರೋದಿದೆಯಲ್ಲ, ತುಂಬಾ ಹಾರ್ಡ್ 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 ಫೀಲಿಂಗ್ ಅದು.
ಸ್ವಲ್ಪ ಕಷ್ಟ ಅನಿಸ್ತದೆ. ಎಲ್ಲದನ್ನು ಮಿಸ್. ಈಗ ಅದೇ ಹೇಳಿದಲ್ಲ, ಕಾರ್ ನನ್ನ ಬೆಸ್ಟ್, ನಾನು ತುಂಬ ಇಷ್ಟದ ಕಾರು, ಅದನ್ನು ಬಿಟ್ಟು ಹೋಗಬೇಕು, ಒಂಥರ ಕಷ್ಟ.
ಕಷ್ಟ.
ಬಾಬು
ಇನ್ನು ಮುಂದಿನ ವ್ಲಾಗ್ಸ್ ಎಲ್ಲ
ಹೊಸ ದೇಶದಿಂದ
ಡ್ಯಾಶ್ ಡ್ಯಾಶ್ ಡ್ಯಾಶ್. ಮುಂದಿನ ವ್ಲಾಗ್ಸ್ ಎಲ್ಲ ಹೊಸ ದೇಶದಲ್ಲಿ. ಬಟ್ ಆದ್ರೆ
ಪ್ಲೀಸ್ ಸಪೋರ್ಟ್ ಮಾಡಿ.
ಒಂದೇನ್ ಖುಷಿ ಅಂದ್ರೆ ಹೊಸ ದೇಶದಲ್ಲಿ ಹೊಸ ತರ ವ್ಲಾಗ್ಸ್, ಅದು ಸ್ಪೆಷಲಿ ಕಪಲ್ ವ್ಲಾಗ್ಸೇ ಜಾಸ್ತಿ ಇರುತ್ತೆ. ಯೂಶಲಿ ನನ್ನ ಚಾನೆಲ್ ಅಲ್ಲಿ ನನ್ನ ವ್ಲಾಗ್ಸ್ಗಿಂತ ಕಪಲ್ ವ್ಲಾಗ್ಸಿಗೆ ಡಿಮ್ಯಾಂಡ್ ಜಾಸ್ತಿ. ಸೊ ಇನ್ಮೇಲಿಂದ ನಿಮಗೆ ಕಪಲ್ ವ್ಲಾಗ್ಸೇ ಜಾಸ್ತಿ ಸಿಗುತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹೊಸ ದೇಶನ ಎಕ್ಸ್ಪ್ಲೋರ್ ಮಾಡೋದು, ಹೊಸ ದೇಶನ ಸುತ್ತೋದು, ಇದೇ ನಮ್ಮ ಮುಂದಿನ ಐಟ್ನರಿ.
ಬಂತು ಏರ್ಪೋರ್ಟ್ ಹತ್ರ.
ಒಂದ್ ರಾಶಿ ಲಗೇಜ್ ಇಟ್ಕೊಂಡು ಎಲ್ಲ ಮೆಮೊರೀಸ್ನ ಪ್ಯಾಕ್ ಮಾಡಿ ಏರ್ಪೋರ್ಟ್ ಮುಂದೆ ಇಳ್ದೇ ಬಿಟ್ವಿ. ನೋಡಿ ಪಾಪ ಅಣ್ಣಂದ್ರೆಲ್ಲ ಸೇವೆ ಮಾಡ್ತಾ ಇದಾರೆ ತಮ್ಮಂದು.
ಡಾಲರ್
ಹೋಗ್ತಿರೋದು ಯಾವ್ದೋ ಕಂಟ್ರಿ, ತಗೊಬಂದಿರೋದು
ಬೇರೆ ಕಂಟ್ರಿ,
ಬೇರೆ ಕಂಟ್ರಿ ಡಾಲರ್ಸ್.
ಆನಂತರ ಹಾಗೆ ಚೇಂಜ್ ಆಗಬೇಕು. ಚೇಂಜ್
ಏನಿಲ್ಲ, ನಮ್ ಫ್ಲೈಟ್ ಲೇ ಓವರ್ ಇರೋದು ಸಿಂಗಾಪುರಲ್ಲಿ, ಅದಕ್ಕೆ ಸಿಂಗಾಪುರ್ ಕರೆನ್ಸಿನ ಇದು. ಸಿಂಗಾಪುರ್ ಕರೆನ್ಸಿ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಂಡ, ಜಾಸ್ತಿನೇ ಲೇ ಓವರ್ ಇದೆಲ್ಲ, ಏನಾದ್ರು ಪರ್ಚೇಸ್ ಮಾಡೋದೆಲ್ಲ ಇದ್ರೆ ಊಟ ತಿಂಡಿಗೆಲ್ಲ ಬೇಕಾಗತ್ತೆ ಅಂತ ಅಷ್ಟೇ.
ಇದು ಒಳ್ಳೇದಲ್ಲ, ಇಲ್ಲಿಂದ ಶಾರ್ಪ್ ರೇಟ್ ಕಮ್ಮಿ ಉಂಟಲ್ಲ.
ತಗೋ.
ಹೌದಲ್ಲ, ಫ್ಲೈಯರ್ ತೋರಿಸಿ, ಮ್ಯಾಪ್ ನೋಡ್ಕೊಂಡು ಬನ್ನಿ.
ನಾವು ನೋಡಿ ಏರ್ಪೋರ್ಟಿಗೆ ಬೇಗ ಬಂದು ಕಾಯ್ತಾ ಇದೀವಿ. ನಮ್ಮ ಫ್ಯಾನ್ಸ್ ಕ್ಲಬ್ ಎಲ್ಲ ಯಾರು
ಬಂದ ಮೇಲೆ ನಿಮ್ಗೆ ಡಬಲ್ ರೋಡ್ ಅಲ್ಲಿ
ಇನ್ನು ಅಭಿಮಾನಿ
ಬರ್ಲಿಲ್ಲ ಇನ್ನು.
ಒಂದು ಪೊಲೀಸ್ ಸೆಕ್ಯೂರಿಟಿ
ಬಳಗ ಬರ್ಲಿಲ್ಲ. ರಕ್ಷಿತ್ ಜೋಗಿ ಅಭಿಮಾನಿ ಬಳಗ ಬರ್ಲಿಲ್ಲ.
ಅಭಿಮಾನಿ ಬಳ ಹಾ ಯಾರು ಬರ್ಲಿಲ್ಲ, ನಾವೇ ಬೇಗ ಬಂದು ಕಾಯ್ತಾ ಇದೀವಿ ಅಷ್ಟೆ.
ಆರ್ಮಿ ಅವ್ರದ್ದು ಸ್ವಲ್ಪ ಒಳಗೆ
ಬಂದ್ರು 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 ಎಲ್ಲ.
ಆಗಮನ ನಿರ್ಗಮನ ನಿರ್ಗಮನ ನೋಡಿ, ನಿರ್ಗಮನ ನಿರ್ಗಮನ.
ಎಷ್ಟು ಲೇಟ್ ಬಂದ್ರಂದ್ರೆ ನನಗೆ ಇವ್ರು ಬಾಯ್ ಮಾಡ್ತಲ್ಲ, ನಾನೇ ಇವ್ರಿಗೆ ಬಾಯ್ ಮಾಡಕ್ ಕರ್ತಿದ್ದೀನಿ.
ಟ್ರಾಫಿಕ್ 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 ಮಳೆ ಫುಲ್ಲು.
ಹೌದಾ? ಹೌದಪ್ಪ.
ಏ ನಮ್ದೊಂದು ಹಾಕ್ಬೇಡ ಮಾರೈತಿ, ನಾ ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಹಂಗಾರ ಹಾಕದೆ ಹಾಕದೆ ನಿಮ್ಮನ್ನ ಹಾಕದೆ.
ಯಾರಿಗೆ ಗೊತ್ತೇ ತೊಂದ್ರೆ ಲೆಂಕ್ ಬೈದಿನಿ ಮಗ್ಗ ಸುಬ್ಬಣ್ಣ ತುಲೆಂಬೆ ಬೈದೆ ಅವ.
ನೀವು ಬೇಗ ಬಂದ್ರಲ್ಲ?
ಎಷ್ಟ್ ಲೇಟ್ ಬಂದಿರೋದು? ಹಾ, ಲೇಟ್ ಬಂದಿರೋದು.
ಎಂತ
ಯಾಕೆ ಬರಲ್ಲ?
ಅದು ನಾವೆಂತ ಮಾಡುದು, ನಮ್ಗೆ ಎಂತದ್ದು ಗೊತ್ತಿಲ್ಲ.
ಇರ್ತಾ ಲೇಟಾಗಿ ಅಲ್ಲಾಡ್ಸ್ಕೊಂಡ್ ಬಂದಿದ್ದಾರೆ ಇವರೆಲ್ಲ.
ನಾವು ಅವ್ರು ನಮ್ಮನ್ನ welcome, ನಾವು
ಹಾ, ನಾವ್ ಇವ್ರನ್ನ welcome ಮಾಡ್ತಾ ಇದೀವಿ. ಗಲೀಜು, ನೀ ಒಬ್ಳು ಬೆಸ್ಟ್ ಫ್ರೆಂಡಾ? ಹಾ, ನೀವೆಲ್ಲ?
ಇಲ್ಲೇ ಬಾ.
ಹಾ, ಹಾಯ್ ದೀಪಕ್ ಕುಂದರ್ರೆ.
ಲೇಟ್ ನೋಡಿ, ನಿಮ್ಮನ್ನೆಲ್ಲ ಒಟ್ಟಾಕಿದ್ರೆ ಸಾಕು.
ಹಲೋ, ಇವ್ರು ನೋಡಿ ಬರಲ್ಲ ಬರಲ್ಲ ಅಂತ ಸುಳ್ಳು ಸರ್ಪ್ರೈಸ್ ಆಗಿ ಬಂದು ನನ್ನ ಚಿಕ್ಕಪ್ಪನ ಇವತ್ತು. ಖುಷಿ ಆಯ್ತು, ಬನ್ನಿ ಚಿಕ್ಕಪ್ಪ. ಏರ್ಪೋರ್ಟಿಗೆ ನಾವ್ ಎಷ್ಟೇ ಬೇಗ ಬಂದ್ರೂ ನಮಗೆ ಟೈಮ್ ಸಾಕಾಗ್ಲೇ ಇಲ್ಲ. ಒಬ್ರೊಬ್ರನ್ನೇ ಕರ್ಕೊಂಡ್ ಬರೋಷ್ಟ್ರೊಳಗಡೆ ನಾವು ಹೊರಡೋ ಟೈಮ್ ಹತ್ರ ಬಂದೇ ಬಿಡ್ತು. ಹತ್ರ ಬರ್ತಿದ್ದಂಗೆ ಎಲ್ರು ಎಮೋಷನಲ್ ಆಗಕ್ ಸ್ಟಾರ್ಟ್ ಆದ್ರು. ನಮ್ಮ ಅತ್ತೆ ಅಂತೂ ರಕ್ಷಣ್ ಹಿಡ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನಾದ್ರೂ ಸ್ವಲ್ಪ ತಿಂಗಳಾದ್ಮೇಲೆ ವಾಪಸ್ ಬರ್ತಿದ್ದೆ, ಆದ್ರೂನು ಎಲ್ರಿಗೂ ಬೇಜಾರು, ನೀನ್ ಹೋಗ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು. ನನ್ ಫ್ರೆಂಡ್ಸು, ಪಪ್ಪ, ಮಮ್ಮಿ, ಅತ್ತೆ, ಮಾವ ಎಲ್ರು ಅಳ್ತಾ ಇದ್ರು. ನನ್ ಕಸಿನ್ಸ್ ಎಲ್ಲ ರಕ್ಷಿತಿಗೋಸ್ಕರ ಕೇಕ್ ತಗೊಬಂದ್ಬಿಟ್ಟು ಹ್ಯಾಪಿ ಜರ್ನಿ ಅಂತ ಹೇಳಿ ಕಟ್ ಮಾಡಿಸಿ ವಿಶ್ ಮಾಡಿದ್ರು. ಯೂಶಲಿ ನಾನು ರಕ್ಷಿತ್ ಏರ್ಪೋರ್ಟ್ ಹತ್ರ ಎಲ್ಲ ರೈಡ್ ಬರ್ಬೇಕಾದ್ರೆ ಎಲ್ಲ ಈ ತರ ಫ್ಯಾಮಿಲಿ ಫೋಟೋಸ್ ಎಲ್ಲ ಬಾಯ್ ಅನ್ನೋದೆಲ್ಲ ನೋಡ್ತಾ ಇದ್ವಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ಬಿಟ್ಟು ಈ ಮೂಮೆಂಟ್ ನ ನಾವು ಓನ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋದ್ರದ್ದು ಆ ಫೀಲೇ ಒಂಥರ ಬೇರೆ ತರ, ಒಂಥರ ಬೇಜಾರು, ಒಂಥರ ಖುಷಿ. ಏನೋ ಬೇರೆ ದೇಶಕ್ಕೆ ಹೋಗಿ ಒಂದೊಳ್ಳೆ ಕೆರಿಯರ್ ಸೆಟ್ ಮಾಡ್ಕೊಂತಿದೀವಿ ಅಂತ ಒಂಥರ ಖುಷಿ ಇದ್ರೆ, ಫ್ಯಾಮಿಲಿ ಮೆಂಬರ್ಸ್ ನೆಲ್ಲ ಬಿಟ್ಟು ಹೋಗ್ತೀವಿ ಅನ್ನೋದು ಅದಕ್ಕಿಂತ ಜಾಸ್ತಿನೇ ಬೇಜಾರು. ನೋಡಿ, ನಾಳೆ ಊರ್ ಬಿಟ್ಟು ಹೋದಂಗ ಆಡ್ತಾ ಇದಾರೆ. ಅಕ್ಕ ಈಗ ನಾ ಬರ್ತೀನಿ ಅನ್ನಲ್ಲ, ಇಲ್ಲಿ ನೋಡಿ ಇಲ್ಲಿ.
ಅಕ್ಕ ಅಕ್ಕ ಸಾಕು ಸಾಕು, ಸಮಾಧಾನ ಸಮಾಧಾನ.
ಅಲ್ಲ, ಲಾಸ್ಟ್ ಟೈಮ್ ಇವರಿಬ್ಬರೇ ಜೊತೆ ಹೋಗಿದ್ರಂತೆ.
ಹೌದು, ಲಾಸ್ಟ್ ಟೈಮ್ ನಾನು ಬಿಟ್ಟು ಹೋದಾಗ ನಾನು ಎಷ್ಟು ಅಳ್ತಿದ್ದೆ.
ರಿವೆಂಜ್ ತೀರ್ಸ್ಕೊಂತಿದ್ದ ನಾವು ಇವಾಗ.
ಇಲ್ಲ ಅಕ್ಕ, ಬಿಡಿ ಬಿಡಿ, ಇರ್ಲಿ, ಬರುತ್ತಲ್ಲ ಅಕ್ಕ.
ಬರ್ತೀನಿ ಬರ್ತೀನಿ.
8 ಆಯ್ತು.
ಅಣ್ಣಂಗೆ ಹೇಳಿ, ರೀತು ಅಮ್ಮಂಗೆ ಹೇಳಿ ಆಯ್ತಾ?
ಸಮಾಧಾನ
ಅಣ್ಣಂಗೆ ರೀತು ಅಮ್ಮಂಗೆ ಹೇಳಿ ಆಯ್ತಾ? ಮದ್ವೆ ಎಲ್ಲ ಚೆನ್ನಾಗ್ ಮಾಡ್ಕೋ.
ಅಣ್ಣ.
ಹಾ ನೋಡಿ ಇವಾಗ ಹಿಂಗಿರ್ತಾಳೆ.
ಹಲೋ.
ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ವಿಸಿಟಿಂಗ್ ಅಲ್ಲಿ.
ಸರಿ ಸರಿ ಅಣ್ಣ,
ಏನ್ ಟೆನ್ಷನ್ ತಗೊಂಡು ಕಾಲ್ ಮಾಡ್ತೀನಿ ಆಯ್ತಾ?
ಈಗ ಹೋಗ್ಬೇಕಣ್ಣ, 8 ಆಯ್ತಲ್ಲ.
ಕಾಲ್ ಮಾಡಿ. ಹಾ ಸರಿ.
11 ಗಂಟೆಗೆ ಟೇಕ್ ಆಫ್, ಈಗ 8 ಗಂಟೆಗೆ ಒಳಗೆ ಹೋಗ್ಬೇಕು. 3 ಅವರ್ಸ್ ಮುಂಚೆ ಹೋಗ್ಬೇಕಲ್ಲ.
Bye, thank you, bye.
ಬಾಯ್.
ಅಕ್ಕ ಇಪ್ಪಡು ಯಾವ ಬುಲ್ತುಂಡ ಬೊಕ ಬೇಜಾರಪ್ಪು ಸಮಾಧಾನ.
ಬಾಯ್ ಬಾಯ್.
ಮಿಸ್ you. ನಾನ್ ಮಾತ್ರ ಮಿಸ್ ಮಾಡ್ಕೊಳ್ಳೋದು ನಿಮ್ಗೆ.
ಸರಿಯಾ, ಬಾಯ್.
ಹಾ, ನೀ ಬಿಡ, ನೀನೆ ಕಣೆ, ನೀನೆ ಕಣೆ.
ನಾನೇ ಮಿಸ್ ಮಾಡ್ಕೊಳ್ಳೋದು ಇವ್ರಿಬ್ಬರನ್ನ.
ಇವಳೆ ಇವಳೆ, ಅದಕ್ಕೆ ಲೇಟ್ ಬಂದ್ಲು,
ಇವತ್ತು
ಅದಕ್ಕೆ
ಅದಕ್ಕೆ ಲೇಟ್ ಬಂದ್ಲು.
ಹೌದು, ಅದೇ ಅದಕ್ಕೆ ಬಡಿಯೋದು.
ಹಬ್ಗೆಟ್ಟೋಳು.
ಇವರಿಬ್ಬರನ್ನ, ಅದ್ರಲ್ಲಿ ರಕ್ಷಿತಾ ನಂಗೆ ತುಂಬಾ ಮಿಸ್ ಮಾಡ್ಕೊಳ್ಳೋದು.
ಹಾ,
ಸರಿಯಾ.
ನೀನ್ ಮತ್ತೆ ಸೆಪ್ಟೆಂಬರ್ ಬರ್ತಿಲ್ಲ, ಅದೇ ಖುಷಿ ನಂಗೆ.
ಸರಿ ಸರಿ, ಬಾಯ್. ನಮ್ಮ ಅತ್ತೆ ಅಂತೂ ಪಂಪ್ ಲೈನ್ ಓಪನ್ ಆಗಿದೆ.
ನಾನ್ ಬೇಡವ ಮಾರ್ರೆ, ನಾನ್ ಬೇಡವ ಇದ್ರಲ್ಲಿ? ಸೂರ್ಯಕಿಲ್ಲ ಬುಲ್ಪುನ್ ನಾನೆಲ್ಲಿಂದ ನೋಡಿ ದೊಡ್ಡ
ಎಲ್ರು ದಳ ಝೂಮ್ ಆಗಿ ತೆಗಿತಿದ್ರಿ ಅಣ್ಣ.
ಅಲ್ಲ, ಅಲ್ಲಿಗೆ ಬರಲಿಕ್ಕೆ ಪಾಸ್ಪೋರ್ಟ್ ಫಸ್ಟ್ ಮಲ್ಪೊಡತ್ತ.
ಪಾಸ್ಪೋರ್ಟ್ ಮಾಡಿಸ್ ಫಸ್ಟ್ ಹೇಳಿದ್ರು.
ಎಲ್ರಿಗೂ ಒಟ್ಟಿಗೆ ದೂರದಿಂದ ಬಾಯ್ ಬಾಯ್ ಅಂತ ಹೇಳ್ಬೇಕಾದ್ರೆ ತುಂಬಾನೇ ಬೇಜಾರಾಗ್ತಿತ್ತು ನಮ್ಗಂತೂ. ಅಂತೂ ಇಂತೂ ನಾನು ರಕ್ಷಿತ್ ಏರ್ಪೋರ್ಟ್ ಒಳಗಡೆ ಬಂದೇ ಬಿಟ್ವಿ. ಏರ್ಪೋರ್ಟ್ ಒಳಗಡೆ ಬಂದ್ಮೇಲೆ ಇನ್ನೊಂಥರ ಟೆನ್ಷನ್, ಹೊಸ ದೇಶಕ್ಕೆ ನಮ್ಮ ಪ್ರಯಾಣ ಹೇಗಿರುತ್ತೋ ಏನೋ ಅಂತೆಲ್ಲ. ನಾರ್ಮಲ್ ಆಗಿ ಇಮಿಗ್ರೇಷನ್ ಬ್ಯಾಗೇಜ್ ಚೆಕ್ ಇನ್ ಎಲ್ಲ ಈಸಿಯಾಗಿ ಮಾಡಿಸ್ಬೋದು. ಬಟ್ ಆದ್ರೆ ಈ ತರ ಸೆಟಲ್ ಆಗಕ್ ಹೋಗ್ತಿದೀವಿ ಅಂದಾಗ ನಮ್ಮ ವೀಸಾ ಮತ್ತೆ ಬ್ಯಾಗ್ ಎಲ್ಲದನ್ನು ಕ್ಲೀನ್ ಆಗಿ ಚೆಕ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಗಂತೂ ತುಂಬಾನೇ ಟೈಮ್ ಹಿಡಿತು. ಇನ್ನು ಏರ್ಪೋರ್ಟ್ ಒಳಗಡೆ ಈ ತರ ಶಟಲ್ ಗಾಡಿಗಳೆಲ್ಲ ಓಡಾಡ್ತಿರುತ್ತಲ್ಲ, ನಾನೇನೋ ಇದಕ್ಕೆಲ್ಲ ಚಾರ್ಜಸ್ ಇರುತ್ತೆ ನಮ್ ಗೇಟ್ ತನಕ ಡ್ರಾಪ್ ತಗೊಳಕ್ಕೆ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೆ ಇದು ಯಾವ್ದಕ್ಕೂ ಚಾರ್ಜಸ್ ಇರೋದಿಲ್ಲ. ನಿಮ್ ಗೇಟ್ ತನಕ ನೀವು ಫ್ರೀ ಆಗಿ ಡ್ರಾಪ್ ತಗೊಳ್ಬೋದು. ಸೊ ಏರ್ಪೋರ್ಟಿಗೆ ಹೋಗೋರಿದ್ರೆ ನಿಮ್ಗೆ ಇದೊಂದು ಇನ್ಫಾರ್ಮೇಶನ್ ಗೊತ್ತಿರ್ಲಿ ಅಂತ ಹೇಳ್ದೆ. FINALLY ಎಲ್ಲ ಮುಗಿಸ್ಕೊಂಡ್ ಬಂದು ಕುತ್ಕೊಂಡಿದೀವಿ. ತುಂಬಾ ಹಸ್ವಾಗ್ತಿತ್ತು ಅಂತ ಜಸ್ಟ್ ಒಂದು ಕಾಫಿ ಒಂದು ಕುಡ್ದು ಕುತ್ಕೊಂಡಿದ್ವಿ. ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. Let's meet in Singapore.
Singapore ಇದು.
ಟೋಕಿಯೋಗೆ ಹೋಗ್ಲಿಕ್ಕೆ ನಾವು ಚೂಸ್ ಮಾಡಿದ್ದು Singapore Airlines, one of the famous airlines ಇದು. ತುಂಬಾನೇ ಚೆನ್ನಾಗಿತ್ತು. ಫ್ಲೈಟ್ ಅಂತೂ ತುಂಬಾ ದೊಡ್ಡದಾಗಿತ್ತು. ಎಲ್ಲಕ್ಕಿಂತ ಸ್ಪೆಷಲ್ ಆಗಿ ಇಲ್ಲಿನ ಏರ್ ಹೋಸ್ಟೆಸ್ ಡ್ರೆಸ್ ಕೋಡ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಇನ್ನು ಫ್ಲೈಟ್ ಒಳಗೆ ಹೋದ ಕೂಡಲೇ ಎಲ್ಲ ಏರ್ಲೈನ್ಸ್ ಅಲ್ಲೂ ಕೊಡೋ ತರನೇ ಪಿಲ್ಲೋ, ಬೆಡ್ಶೀಟ್ ಎಲ್ಲದೂ ಕೊಟ್ಟಿದ್ರು. ಜೊತೆಗೆ ಹೆಡ್ಫೋನ್ಸ್, ಮೂವೀಸ್ ಎಲ್ಲ ನೋಡೋದಿದ್ರೆ ಸ್ಮಾಲ್ ಡಿಸ್ಪ್ಲೇ ಕೂಡ ಇತ್ತು. ಇಲ್ಲಿ ಸ್ಪೆಷಲ್ ಏನಂದ್ರೆ ನಮ್ಮ ಹಿಂದಿ ಮೂವೀಸ್ ಹಾಗೆ ಕನ್ನಡ ಮೂವೀಸ್ ಕೂಡ ಇತ್ತು ನೋಡೋದಿದ್ರೆ. ಎಲ್ಲದಕ್ಕಿಂತ ಇನ್ನೂ ಸ್ಪೆಷಲ್ ಏನಂದ್ರೆ AR Rahman, Shreya Ghoshal ಇವ್ರದೆಲ್ಲ ಪ್ಲೇ ಲಿಸ್ಟ್ ಕೂಡ ಇತ್ತು. ಕೇಳ್ತಾ ಆರಾಮ್ಸೆ ಮಲ್ಕೊಂಡೆ ನಾನಂತೂ. ಇನ್ನು ಎಲ್ಲಾ ಫ್ಲೈಟ್ ಅಲ್ಲೂ ಏರ್ ಹೋಸ್ಟೆಸ್ ಬಂದು ಸೆಕ್ಯೂರಿಟಿ ಗೈಡ್ಲೈನ್ಸ್ ನೆಲ್ಲ ನಿಂತ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಡಿಸ್ಪ್ಲೇ ಅಲ್ಲೇ ಬರುತ್ತೆ. ಅದು ಎಷ್ಟು ಯುನೀಕ್ ವೇ ಅಲ್ಲಿ ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ ಗೊತ್ತಾ, ತುಂಬಾನೇ ಚೆನ್ನಾಗಿತ್ತು. ಹೆಂಗಿತ್ತು ಅಂತ ನಿಮ್ಗೂ ತೋರಿಸ್ತೀನಿ ನೋಡಿ.
Make sure that your seat belt is securely fastened during taxi, takeoff, and landing. To fasten, bring the two ends of the seat belt together until you hear a click. Tighten it by pulling on the strap. If there is a change in cabin pressure, an oxygen mask will automatically drop in front of you. Pull the mask down sharply. Place it over your mouth and nose. Pull the lateral straps to tighten it and breathe as usual. Secure your mask first before helping others.
Flight take off ಆಗಿ ಸ್ವಲ್ಪ ಹೊತ್ತಿಗೆನೆ ಫುಡ್ ಎಲ್ಲ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಯೂಶಲಿ ನಿಮ್ದು ಲಾಂಗ್ ಫ್ಲೈಟ್ ಇದ್ರೆ ಮೀಲ್ಸ್ ಎಲ್ಲ ಏರ್ ಫೇರ್ ಅಲ್ಲೇ ಇನ್ಕ್ಲೂಡ್ ಆಗಿ ಬರುತ್ತೆ. ಸೊ ನಮಗೂ 2 ಮೀಲ್ಸ್ ಏನೋ ಇನ್ಕ್ಲೂಡ್ ಇತ್ತು. ಫುಡ್ ವಾಸ್ ಓಕೆ, ಚೆನ್ನಾಗೇ ಇತ್ತು. ಸಿಂಗಾಪುರ್ ಲ್ಯಾಂಡ್ ಆಗ್ಬೇಕಾದ್ರೆ ನಮ್ಗೆ 6:30 ಏನೋ ಆಗಿತ್ತು. ಮೇಲ್ಗಡೆಯಿಂದ ನಮ್ಗೆ ಸನ್ರೈಸ್ ನೋಡೋ ಚಾನ್ಸ್ ಕೂಡ ಸಿಕ್ತು. ಆ ಕಲರ್ ಶೇಡ್ಸ್ ನೋಡ್ಬೇಕಾದ್ರಂತೂ ಓ ಮೈ ಗಾಡ್, ಸೂಪರ್ ಆಗಿ ಕಾಣಿಸ್ತಾ ಇತ್ತು ಸ್ಕೈ ಎಲ್ಲ.
ಮೇಲ್ಭಾಗದಲ್ಲಿರುವ ಕಂಪಾರ್ಟ್ಮೆಂಟ್ ತೆರೆಯುವಾಗ ಎಚ್ಚರ.
ಮತ್ತು ನೀವು ಏನನ್ನೂ ಬಿಟ್ಟು ಹೋಗುತ್ತಿಲ್ಲ ಎನ್ನುವುದನ್ನು ಪರೀಕ್ಷಿಸಿಕೊಳ್ಳಿ. ವಿಮಾನ
ಇನ್ನು ಫಸ್ಟ್ ಟೈಮ್ ನಾನು ಫ್ಲೈಟ್ ಒಳಗಡೆ ಕನ್ನಡ ಅನೌನ್ಸ್ಮೆಂಟ್ ಕೇಳಿ ತುಂಬಾನೇ ಖುಷಿ ಆಯ್ತು. ಇವಾಗ ನಾವು ಲ್ಯಾಂಡ್ ಆಗಿದ್ದೀವಿ ಬ್ಯೂಟಿಫುಲ್ ಬ್ಯೂಟಿಫುಲ್ ಏರ್ಪೋರ್ಟಿಗೆ. ಸೊ ಯಾವುದು ಅಂದರೆ ಪ್ರಪಂಚದ ಅತ್ಯದ್ಭುತವಾದ ಸುಂದರವಾದ ಏರ್ಪೋರ್ಟ್ ಶಾಂಗಿ ಏರ್ಪೋರ್ಟ್, ಸಿಂಗಾಪುರ್. ಈ ಏರ್ಪೋರ್ಟಲ್ಲಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಇದೆ. ಒಂದು ಸಿಟಿನ ಎಕ್ಸ್ಪ್ಲೋರ್ ಮಾಡ್ದಂಗೆ ಅಂತಾರೆ ಈ ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡೋದು. ಅಷ್ಟಕ್ಕೊಂದು ಆ್ಯಕ್ಟಿವಿಟೀಸ್ ಇದೆ ಅಂತ ಇಲ್ಲಿ. So I am waiting. Actually ನನ್ನ one of the dream destination ಆಗಿತ್ತು ಸಿಂಗಾಪುರ್ ಸುತ್ತೋದಲ್ಲ, ಶಾಂಗಿ ಏರ್ಪೋರ್ಟ್ ಸುತ್ತೋದು. ಸೊ ಲಕ್ಕಿಲಿ ನಮಗೆ ಇದೇ ಲೇಓವರ್ ಸಿಕ್ಕಿದೆ. Really happy to explore Changi airport. Are you ready to explore Changi?
Yes.
ಎಷ್ಟು ಚೆನ್ನಾಗಿದೆ. ಇದ್ರ ಹತ್ರ ಎಲ್ಲ ಹೋಗ್ತೀವಿ ನಾವು, ಜುವೆಲ್ ಪಾರ್ಕ್ ಇದೆಲ್ಲ ನೋಡಬೇಕು ಅಂತಲೇ ನಾವು ಈ ಏರ್ಪೋರ್ಟ್ನಲ್ಲಿ ಲೇಓವರಿಗೆ ತಗೊಂಡಿದ್ದು.
ಅಲ್ಲ ತಡಿ, ಈಗ ಎಂತ ಮಾಡುವ?
ನೋಡೋಣ, ಸಖತ್ತಾಗಿದೆ ಅಲ್ಲ ಏರ್ಪೋರ್ಟ್ ಮಾತ್ರ.
ತುಂಬ ಉಂಟು.
ತುಂಬ ದೊಡ್ಡ ಏರ್ಪೋರ್ಟು, ಭಾಳ ಕನ್ಫ್ಯೂಸ್ ಆಗುತ್ತೆ. ಬಟ್ ಅಲ್ಲಲ್ಲೇ ಹೆಲ್ಪ್ ಡೆಸ್ಕ್ ಇದೆ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೋದು. ಇವಾಗ ನಾವು ಕೇಳಿದ್ವಿ, ಇಲ್ಲೆಲ್ಲೋ ಸ್ನೂಸಿಂಗ್ ಲಾಂಜ್ ಇದೆ ಅಂತ ಹೇಳಿದ್ರು ಮಲ್ಕೊಳ್ಳೋಕ್ಕೆ. ಇಲ್ಲೊಂದು ನರಿ ನಾಯಿನೂ ಇಲ್ಲ ಈ ಕಡೆ ಸೈಡಲ್ಲಿ, ನಾವಿಬ್ಬರೇ ಇದೀವಪ್ಪ. ನೋಡೋಣ ಬನ್ನಿ. ಇವಾಗ ಅಲ್ಲಿ ಸ್ನೂಸ್ ಲಾಂಜ್ ಹತ್ರ ಹೋದ್ವಿ. ಒಂಥರ ಫುಲ್ ಕತ್ಲೆ ಕತ್ಲೆ ಕತ್ಲೆ. ನಮಗೆ ಚಾರ್ಜ್ ಎಲ್ಲ ಹಾಕ್ಕೊಳ್ಳೋಕ್ಕೂ ಏನೂ ಪ್ಲಗ್ಗು ಅದೆಲ್ಲ ಏನೂ ಇರಲಿಲ್ಲ. ಅದಕ್ಕೆ ಹಿಂಗೆ ಮುಂದೆ ಬಂದ್ವಾ. ಇಲ್ಲಿ ಪ್ಲೇಸ್ ಚೆನ್ನಾಗಿದೆ. ಸಿ, ಈ ಥರ ಕುತ್ಕೊಳ್ಳೋಕೆಲ್ಲ ಇದೆ, ಪ್ಲಸ್ ಈ ಥರ ಪ್ಲಗ್ಗೆಲ್ಲ ಹಾಕ್ಬೋದು. ಮುಂದ್ಗಡೆಯಿಂದ ವ್ಯೂ ಕೂಡ ಸಖತ್ತಾಗಿದೆ. ಅದಕ್ಕೆ ಇಲ್ಲೇ ಟೆಂಟ್ ಹಾಕ್ಬಿಟ್ವಿ. ಹೆಂಗೂ ನಮಗೆ ಸಿಂಗಾಪುರ್ ಸುತ್ತಲಿಕ್ಕೆ ಇರೋದು ಒಂದು 10 ಗಂಟೆ ಮೇಲೆ. ಇವಾಗ ಸ್ಟಿಲ್ 7 o'clock ಅಲ್ಲ, ಇನ್ನೂ 3 ಅವರ್ಸ್ ಟೈಮ್ ಇದೆ. ಒಂದು 2 hours, 2.5 hours ಆರಾಮ್ಸೆ ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಬ್ಯೂಟಿಫುಲ್ ಆಗಿರೋ ವ್ಯೂ ನೋಡ್ತಾ ರೆಸ್ಟ್ ಮಾಡೋದು ಇವಾಗ. ವ್ಯೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ತೋರಿಸ್ತೀನಿ ರೀ. ಚಾಂಗಿ ಏರ್ಪೋರ್ಟ್ ಅಂತೂ ಒಂದು ಸಿಟಿನ ಎಕ್ಸ್ಪ್ಲೋರ್ ಮಾಡಿದಷ್ಟು ದೊಡ್ಡ ಇತ್ತು, ಎಷ್ಟು ನೋಡಿದ್ರು ಸಾಕಾಗ್ತಿರ್ಲಿಲ್ಲ. 16 ಅವರ್ ಲೇಓವರ್ ಅಲ್ಲಿ ನಾವು ಸಿಂಗಾಪುರಲ್ಲಿ ಏನೇನ್ ಮಾಡಿದ್ವಿ, ಹೆಂಗ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲದನ್ನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ please do share, like, subscribe to my YouTube channel. Thank you for watching. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Bye bye.